ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿರ್ತಾರೆ ಅನ್ಕೊಂಡು ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಮ್ಮ ಸಿಸ್ಟರ್ ಮನೆಗೆ ಹೋಗ್ತಾ ಇದೀವಿ. ಯಾಕಂತ ಅಂದರೆ ನಮ್ಮ ಅಮ್ಮ ಅಲ್ಲೇ ಅವ್ರ ಮನೇಲಿದ್ದಾರೆ, ಅದಕ್ಕೋಸ್ಕರ ನಾವು ಅವ್ರ ಮನೆಗೆ ಹೋಗ್ತಾ ಇದೀವಿ ಇವಾಗ. ನೋಡಿ, ಕ್ಲೈಮೇಟು ಯಾವ ಮಳೆ ವಾತಾವರಣ ಇದೆ ನೋಡ್ಬೋದು ನೀವು. ಜಿಟಿ ಜಿಟಿ ಮಳೆ ಇವತ್ತು ಸ್ಟಾರ್ಟ್ ಆಗಿದೆ ಬೆಳಗ್ಗೆಯಿಂದ, ಇವಾಗ ಸ್ವಲ್ಪ ಸ್ಟಾಪ್ ಆಗಿದೆ. ಇಲ್ಲ ಫ್ರೆಂಡ್ಸ್, ಬನ್ನಿ, ಆಮೇಲೆ ಕೆಲಸ ಇದೆ, ಆಮೇಲೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್. ಇವಾಗ ಜಸ್ಟ್ ಮನೆ ಬಿಡ್ತಾ ಇದೀವಿ, ನೋಡ್ಬೋದು. ಅಲ್ಲ ಸ್ಲಿಪ್ಪರ್ ನಾನು ಸರಿ. ಇವಾಗ ನಾವು ಇಲ್ಲಿಂದ ಜಯನಗರಕ್ಕೆ ಹೋಗ್ಬೇಕು, ನೈನ್ತ್ ಬ್ಲಾಕಿಗೆ. ಸೀತಂಬರ ಸರಿ ಸರಿ, ನಾನು ಹಾಕೊಂಡ್ಬರ್ತೀನಿ ನಡಿ.
ಊಟ ತಂದಿಲ್ಲ ಬಿಡ್ರಿ, ಹಸಿ ಹಾಕೋಣ.
ಬೇಡ ನೋಡಿ, ಜಸ್ಟ್ ಇವಾಗ ಮನೆ ಬಿಡ್ತಾ ಇದೀವಿ, ನೋಡ್ತಿರ್ಬೋದು. ಬಾ ಶೋಣಿ, ನೋಡಿ. ಹಾಯ್ ಶೋಣಿ. ಎಷ್ಟು ಇವಾಗ ಮನೆ ಬಿಡ್ತಾ ಇದ್ರು ಫ್ರೆಂಡ್ಸ್, ನೋಡ್ತಿರ್ಬೋದು. ಮುಂಜು ಫ್ರೆಂಡ್ಸ್ ನೋಡ್ಬೋದು, ಮನೆ ಹತ್ತತ್ರ ಕಂಪ್ಲೀಟ್ ಆಗಿ ಬಂದಿದೆ. ದುರ್ಗಾ ಪರಮೇಶ್ವರಿ ದೇವಿ. ಫ್ರೆಂಡ್ಸ್, ಇವಾಗ ಹೋಗ್ತಾ ಇದೀವಿ ನಿಮಗೆ. ಫ್ರೆಂಡ್ಸ್, ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದೀವಿ ಇವಾಗ, ನೋಡ್ತಿರ್ಬೋದು.
ಹಾಯ್ ಮೇಡಮ್ಮ, ಹಾಯ್
ಶೋಣಿ ಇಲ್ಲಿ ಇಲ್ಲಿ ಫ್ರೆಂಡ್ಸ್, ಇವಾಗ ತಾನೇ ಬಸ್ಸಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಇವಾಗ ಟಿನ್ ಫ್ಯಾಕ್ಟ್ರಿ ಹೋಗ್ತಾ ಇದೀವಿ. ತುಂಬ ಸಿಕ್ಕಾಪಟ್ಟೆ ಸೆಕೆ ಇದೆ, ಮೋಡ ಆಗ್ಬಿಟ್ಟಿದ್ದು. ಶಿವಾನಿ
ಹಾಯ್ ಮೇಡಮ್ಮ, ಹಾಯ್ ಪಾಪ, ಹಾಯ್.
ಶಿವಾನಿ ಇಲ್ಲಿ, ಏಯ್ ಇಲ್ಲ ಇಲ್ಲಿ ಇಲ್ಲಿ ನೋಡ್ರಿ, ನನ್ನ ಮಗಳು ಫಸ್ಟ್ ಟೈಮ್ ಹೊರಗಡೆ ಬಸ್ಸಲ್ಲಿ ಬರ್ತಾರಲ್ಲ, ಅದಕ್ಕೆ ಆ ಥರ ನೋಡ್ತಾ ಇದ್ದಾರೆ. ಓಕೆ ಬಾಯ್, ನಿಮಗೆ ಟಿನ್ ಫ್ಯಾಕ್ಟ್ರಿ ಬಂದ್ಮೇಲೆ ಸಿಗ್ತೀನಿ.
ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ.
ಇವಾಗ ಜಸ್ಟ್ ಹೊಸಕೋಟೆ ಟೋಲ್ಗೇಟ್ ಹತ್ರ ಬಂತು, ನೋಡ್ತಿರ್ಬೋದು. ಶಿವಾನಿ ತೋ ಫ್ರೆಂಡ್ಸ್, ಇವಾಗ just tin factory metro station.
ಹತ್ರ ಬಂದಾಗ ಕಾಲ್ ಮಾಡಿ. ಶಿವಾನಿ, ಜಸ್ಟ್ ಇವಾಗ ಮೆಟ್ರೋಗೆ ಕಾಯ್ತಾ ನಿಂತ್ಕೋಬೋದು ನೀವು. ಮೆಟ್ರೋ ಬರ್ಬೋದು. ವೆಯ್ಟ್ ಮಾಡ್ತಾ ಇದ್ದೀನಿ ಮೆಟ್ರೋಗೋಸ್ಕರ.
Train will train will arrive in South End Circle and doors will open on the left.
Shivani.
Please mind the gap while boarding.
Friends, ಇವಾಗ ಜ- ಜಯನಗರ ಫೋರ್ತ್ ಬ್ಲಾಕ್ ಮೆಟ್ರೋ ಇದು. ಇವಾಗ ಇಲ್ಲಿಂದ ನಾವು ನೈನ್ತ್ ಬ್ಲಾಕಿಗೆ ಹೋಗ್ಬೇಕು ಫ್ರೆಂಡ್ಸ್. ಜಯನಗರ ಫೋರ್ತ್ ಬ್ಲಾಕಿಂದ ಮೆಟ್ರೋಯಿಂದ ಇವಾಗ jayanagar ninth block ಹೋಗ್ತಾ ಇದ್ವಿ. ಶಿವಾನಿ, ಹಾಯ್ ಮಾಡಿ. ಓಕೆ, ಅಲ್ಲಿ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್. ಇವಾಗ ತಾನೇ ಜಸ್ಟ್ ಮನೆಗೆ ಬಂದ್ವಿ.
ಇಲ್ಲಿ ಆ
ಶಿವಾನಿ,
ಓ ಓ ನಾಯಿ ಹೆಂಗೆ ಓದಿರ್ತ? ನಾಯಿ ನಾಯಿ ಐತಿ ಅಲ್ಲಿ, ನಾಯಿ ಐತಿ ಅಲ್ಲಿ.
ಬಹು ಬಹು.
ಬೌ ಬೌ ಅಂತ ತಿನ್ನೋದು ಹೆಂಗಂತ? ಬೌ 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 ಅಂತ ತಿನ್ನ.
ಶಿವಾನಿ.
ಎಷ್ಟರ ಇದ್ದಾಡ ಬರ್ರನ್ ಹತ್ತೋಡು ಬೀಳ್ತೀನಿ ಅನ್ನೋದರ ಇರಕ್ಕಿಲ್ಲ ಐತಿ ಅದ. ಹತ್ತು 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 ಏ.
ಓಕೆ ಫ್ರೆಂಡ್ಸ್, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬಾಯ್.
ಸರಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಜಸ್ಟ್ ಒಂದು ಎರಡು ಗಂಟೆ ನಮ್ಮ ಸಿಸ್ಟರ್ ಮನೆಗೆ ಬಂದ್ವಿ. ಆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೊಂದು, ಇವತ್ತು ಜಯನಗರದಲ್ಲಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಂದು ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ, ಸಖತ್ ಫೇಮಸ್ ಆಗಿರೋ ಪಾರ್ಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.